ಅದು ಬ್ಯಾ ಅವ್ರದ್ದು ಠೇವಣಿ ಮತ್ತು ಅದೇನಿದೆ ಅದ್ರದ್ದು ಮಾಹಿತಿಯನ್ನು ಕೂಡ ನಾವು ಸಂಗ್ರಹಿಸ್ತಾ ಇದ್ದೀವಿ. ಪ ಠೇವಣಿದಾರರಿಗೆ ಏನು ಸಪೋರ್ಟ್ ಬೇಕು ಲೀಗಲ್ ನಾವು ಅದನ್ನು ಕೊಡ್ತೀವಿ.
ಈಗ ಎಲ್ಲರೂ ಎಸ್ಕೇಪ್ ಆಗ್ಯಾರ.
ಹದಿನಾಲ್ಕು ಜನ ಒಬ್ಬರೂ ಇಲ್ಲ ಊರಲ್ಲಿ.
ಈಗ ಅವ್ರು ಅಂದ್ರೆ ದೊಡ್ಡ ಮಟ್ಟದ ಅಮೌಂಟನ್ನ ಅವರು ಠೇವಣಿ ಇಟ್ಟಾರ ಸರ್, ಅಷ್ಟು ದುಡ್ಡು ಅವ್ರ ಕಡೆ.
ಅದನ್ನು ನಾವು ವೆರಿಫೈ ಮಾಡ್ತಾಯಿದ್ದೀವಿ. ಈಗ ನಮಗೆ ಕೇವಲ ಎರಡು ದಿವಸ ಆಯಿತು, ಮತ್ತು ನಿಮಗೆ ತ ಎಲ್ಲರಿಗೂ ಗೊತ್ತಿರೋ ಹಾಗೆ ನಿನ್ನೆ ದಿವಸ ಇಡೀ ಜಿಲ್ಲೆಯಲ್ಲಿ ಸುಮಾರು ಹದಿನೇಳುನೂರ ಮೊನ್ನೆ ದಿವಸ ಹದಿನೇಳುನೂರ ಆರು ಗಣಪತಿಗಳು ವಿಸರ್ಜನೆ ಕೂಡ ಆಗಿತ್ತು. ಜೊತೆಗೆ ನಿನ್ನೆ ಕೂಡ ಈದ್ ಮಿಲಾದ್ ಪ್ರೊಸೆಷನ್ಸು ನಡೀತಾನೆ ಇದ್ದಾವೆ. ಈಗ ಆ್ಯಸ್ we speak ನಮ್ಮ ಟೀಮ್ ಅಲ್ಲೇ ಬ್ಯಾಂಕಲ್ಲೇ ಇದೆ, ಅವರೆಲ್ಲ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ.
ಸರ್, ಈಗ ನಿಮ್ಮ ಸಿಬ್ಬಂದಿಗಳು ಶುಕ್ರವಾರ ದಿನ ಯಾರ್ಯಾರು ಠೇವಣಿ ಇಟ್ಟಿರಲ್ಲ, ಸ್ಟೇಷನ್ಗೆ ಬರ್ರಿ ಅಂತೇಳಿ ರಿಕ್ವೆಸ್ಟ್
ಅವ್ರ ಮಾಹಿತಿಯನ್ನು ನಾವು ತೆಗೆದುಕೊಂಡು ಮುಂದೆ ನಾವು ಈಗ ಸಿ I D transfer ಆದಮೇಲೆ ಇವೆಲ್ಲ ಮಾಹಿತಿಯನ್ನು ಅವ್ರು ನಮಗೆ ಕೇಳ್ತಾರೆ.
ಕಲೆ ಹಾಕಿ.
ಸೊ ಅದಕ್ಕೆ ಏನು ಬೇಕೋ ತನಿಖೆಗೆ ಅದೆಲ್ಲವನ್ನು ಕೂಡ ನಾವು ಮಾಡ್ತಾಯಿದ್ದೀವಿ.
ಸರ್, ಒಬ್ಬ ಪ್ಯೂನಿಂದ ಆಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಎಫ್ I ಆರ್ನಲ್ಲಿ ಇರುವಂಥದ್ದು. ಆದರೆ ಇಷ್ಟು ದೊಡ್ಡ ಅಮೌಂಟ್ ಒಬ್ಬರೇ.
ಈಗ ನಾನು ಹೇಳಿದ್ನಲ್ಲ, ಈಗಾಗಲೇ ವಿಶ್ವನಾಥ್ ಅನ್ನಂತನು ಮೇನ್ ಬ್ಯಾಂಕಿನ ಮ್ಯಾನೇಜರು, ಸೊ ಅವನೇ ಶಾಮೀಲಾಗಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಸೊ ಅನ್ಲೆಸ್ ಎಲ್ಲರೂ ಕೂಡ ಸೇರಿ ಕಾನ್ಸ್ಪಿರಸಿ ಮಾಡದೇ ಇದ್ದರೆ ಈ ಥರದ ದೊಡ್ಡ ಪ್ರಕರಣಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಎಲ್ರದ್ದು ಕೂಡ ಇದರಲ್ಲಿ ಪಾತ್ರ ಇದೆ.
ಅಂದ್ರೆ ಇದು ಆಡಳಿತ ಮಂಡಳಿ ಗಮನಕ್ಕಿಲ್ಲ ಅನ್ಸುತ್ತೆ.
ಅವ್ರು ಹೇಳೋದು ಗಮನಕ್ಕೆ ಇರಲಿಲ್ಲ ಅಂತ ಹೇಳಿ, ಏಪ್ರಿಲ್ ಗಮನಕ್ಕೆ ಬಂದಿದೆ ಅಂತ ಹೇಳಿ, ಅದಕ್ಕಿಂತ ಮುಂಚೆ ಬಂದಿಲ್ಲ ಅಂತ ಹೇಳಿ ಹೇಳ್ತಾರೆ.